ಮಾಧ್ಯಮಿಕರಿಗೆ ನಮಸ್ಕಾರ ತಿಳಿಸ್ತೀನಿ ಈಗಾಗಲೇ ಇವತ್ತು ಒಂಬತ್ತು ಕಾರ್ಯಕ್ರಮ ಹಾಕ್ಕೊಂಡಿದ್ದೆ ಕ್ಷೇತ್ರದ ಒಂದು ಕಾರ್ಯಕ್ರಮ ಸಡನ್ಲಿ ನನಗೆ ಕೆಲವು ಫೋನ್ ಕಾಲ್ಸು ಮಾಧ್ಯಮದ ಒಂದು ಮುಖಾಂತರವಾಗಿ ನೋಡಿದೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರ್ಜಿ ಮಂಜುನಾಥ್ ಅವರು ಎಮ್ ಎಲ್ ಸಿ ಆಗಿರ್ತಕ್ಕಂಥ ಹಮೀಲ್ ಅವರು ಇವತ್ತು ಡಿ ಸಿ ಆಫೀಸಲ್ಲಿ ಏನೊಂದು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ ಸಮೃದ್ಧಿ ಮಂಜುನಾಥ್ ಅವರು ಹಾಗೂ ಎಂಸುವ ರೆಡ್ಡಿಯವರು ಸದ್ಯದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತವ್ರೆ ಅಂತ ಹೇಳ್ತಾ ಇದ್ದಾರೆ ಇದು ಏನು ಆಹ್ವಾನನ ಇಲ್ಲಾಂದ್ರೆ ಫೈನಲ್ ಡಿಸಿಷನ್ ಅಂತ ಅವನೇ ಕೇಳಬೇಕಿತ್ತು ಎಲ್ಲಾದರೂ ಬಹಿರಂಗವಾಗಿ ನಾವೇಳ ಎಲ್ಲಾದರೂ ಹೇಳಿಕೆ ಕೊಟ್ಟಿದ್ದೀವ ಪಕ್ಷ ಬಿಡ್ತಾ ಇದ್ದೀವಿ ಇಲ್ಲ ಪಕ್ಷದ ಮೇಲೆ ಕೋಪ ಇದೆ ಏನಾದರೂ ಹೇಳಿದ್ದೀವ ಇಲ್ಲ ಸಿ ಎಮ್ ಆರ್ನ ಮೀಟ್ ಮಾಡೋದು ತಪ್ಪು ಅಂತಂದರೆ ಮಾನ ಸಿದ್ದರಾಮಯ್ಯರು ಒಂದು ಪ್ರಶ್ನೆ ಕೇಳ್ತೀನಿ ನೀವು ನಾಳೆ ಸೆಷನಲ್ಲಿ ಹೇಳಿಬಿಡಿ ನಮ್ಮ ಶಾಸಕರು ಬಿಟ್ಟರೆ ಯಾವ ಶಾಸಕರು ನಾನು ಭೇಟಿ ಮಾಡೋದು ಬೇಡ ಅಂತ ಹೇಳ್ಬಿಡಿ ನಾವು ಭೇಟಿ ನಿಮಗೆ ಮಾಡಲ್ಲ ನೀವು ಸಿಕ್ಕಿದಾಗ ಭೇಟಿ ಮಾಡಿ ಅಂತ ಕೇಳ್ತೀರಿ ಭೇಟಿ ಮಾಡಿದ್ರೆ ಈತ ನಿಮ್ಮ ಶಾಸಕರು ನಮ್ಮನ್ನು ಅವಮಾನ ಮಾಡ್ತಾರೆ ಇದು ನನ್ನ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರ್ತಕ್ಕಂಥ ವಿಷಯ ಇದು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದ ಕಾನೂನುಬದ್ಧವಾಗಿ ಶಾಸಕನಾಗಿದ್ದೀನಿ ಇವತ್ತು ಶಾಸಕನ ನಾನು ತೃಪ್ತಿಯಾಗಿದ್ದೀನಿ ಪಕ್ಷ ನಾನು ಟಿಕೆಟ್ ಕೊಟ್ಟಿದ್ದೆ ಪಕ್ಷ ಬಿ ಪಾರ್ಪ್ ಕೊಟ್ಟು ಗೆಲ್ಸಿದ್ದಾರೆ ಸೊ ಹಾಗಂದುಬಿಟ್ಟು ಸಿದ್ದರಾಮಯ್ಯನವ್ರನ್ನ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ ಈ ರಾಜ್ಯದ ನೀವು ನಿಮ್ಮನ್ನು ಈಗಾಗಲೇ ನಾಲ್ಕು ಸಾರಿ ನಾನು ಭೇಟಿಯಾಗಿದ್ದೇನೆ ಅನುದಾನವನ್ನು ಕೇಳಿದ್ದೇನೆ ಅಭಿವೃದ್ಧಿಗೆ ನಾನು ಕೇಳಿದ್ದೇನೆ ನೀವು ಅದಕ್ಕೆ ಸ್ಪಂದಿಸಿದ್ದೀರಿ ನಿಮಗೆ ಥ್ಯಾಂಕ್ಸ್ ಹೇಳಿದೀನಿ ಡಿ ಸಿ ಎಮ್ ಅವರು ಮೀಟ್ ಮಾಡಿದ್ದಾರೆ ಮೀಟ್ ಮಾಡೋಕ್ಕೆ ಕೇಳಿದ್ರು ಮೀಟ್ ಮಾಡಿದ್ದೀವಿ ಸೊ ಅವರ ಹಾಲವನ್ನು ಸ್ವೀಕಾರ ಮಾಡಿದ್ದೀವಿ ಯಾವತ್ತು ನಾವು ಪಕ್ಷ ಬಿಡ್ತೀವಿ ಪಕ್ಷ ಬರ್ತೀವಿ ಅಂತ ಯಾವತ್ತೂ ಹೇಳಿಲ್ಲ ಆದರೆ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇದೊಂದು ಏನಂತಾರೆ ಇದನ್ನು ತೇಜೋವಧಿ ಅಂತ ಹೇಳ್ತಾರೆ ಇಲ್ಲ ಗುಮಾನೆ ಅಂತ ಹೇಳ್ತಾರೆ ಈ ಸಂದರ್ಭದಲ್ಲಿ ಕೇವಲ ಒಂದು ಎರಡು ಮೂರು ತಿಂಗಳ ಎಂ ಟಿ ಎಲೆಕ್ಷನ್ ಟೈಮಲ್ಲಿ ಇಬ್ಬರು ಶಾಸಕರ ಮೇಲೆ ಇವತ್ತು ನಾವು ಹೊಡಪಾಯ್ಗಳಾಗಿದ್ದು ಇಬ್ಬರು ಶಾಸಕರ ಮೇಲೆ ಬರ್ತಾರೆ ನಮ್ಮ ಜೊತೆ ಮಾತಾಡಿದ್ದಾರೆ ಅನ್ನೋದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು ಮಾನ್ಯ ಶಾಸಕರು ಯಾರು ಹೇಳಿದ್ದಾರೆ ಅವರು ನನ್ನ ಸ್ನೇಹಿತರು ನನ್ನ ಹಿತೈಷಿಗಳು ಮೋಸ್ಟ್ಲಿ ಪ್ರೀತಿ ಜಾಸ್ತಿಯಾಗಿ ಮಾತು ನನಗೆ ಗೊತ್ತಿಲ್ಲ ಬಹುಶಃ ಎಲ್ಲೂ ನಾನು ಕೂಡ ಬಹಿರಂಗವಾಗಿ ನಾನು ಕಾಂಗ್ರೆಸ್ ಪಕ್ಷ ಸೇರ್ತೀನಿ ಅಂತ ಕೂಡ ನನಗೆ ಹೇಳಿಲ್ಲ ನಾನು ಮುಖ್ಯಮಂತ್ರಿಗಳು ಮೀಟ್ ಮಾಡಿದ್ದ ನಿಜ ಡಿ ಸಿ ಎಂ ಅವರು ಮೀಟ್ ಮಾಡಿದ್ದ ನಿಜ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ನನಗೆ ಆಹ್ವಾನ ನೀಡಿದ್ದಾರೆ ಇನ್ಕ್ಲೂಡಿಂಗ್ ಕೊತ್ತೂರು ಜಿಮ ಜನತರು ಕೂಡ ನನ್ನ ಒಂದು ಆಹ್ವಾನ ನೀಡಿದ್ದಾರೆ ಸೊ ಆದರೆ ಸೊ ಯಾವ ಸಂದರ್ಭದಲ್ಲಿ ಮೀಟ್ ಮಾಡಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ ಏನು ಹೇಳಿದ್ರು ಅಂತ ಅವರೇ ಹೇಳಬೇಕಾಗುತ್ತೆ ನಾನು ಅವ್ರಿಗೆ ಏನು ಹೇಳಿದ್ದೆ ಅಂತ ಅವ್ರು ಹೇಳಬೇಕಾಗುತ್ತೆ ಈಗಾಗಲೇ ನಾನು ಮದುವೆ ಆಗಿರ್ತಕ್ಕಂಥ ವ್ಯಕ್ತಿ ಇವತ್ತೇನಾಗ್ತದೆ ಅಂದರೆ ನಾವೆಲ್ಲ ನೀವೆಲ್ಲ ಗೊತ್ತಿದೆ ನಾವೆಲ್ಲ ಸಂಸಾರಸ್ಥರು ಒಂದು ಪಕ್ಷ ನಮಗೆ ಕೊಟ್ಟಾಗ ಒಂದು ಪಕ್ಷ ನಂಬಿಕೆ ಇಟ್ಟಾಗ ಅದನ್ನು ಸದೃಢವಾಗಿ ಉಳಿಸೋತಕ್ಕಂಥ ಶಕ್ತಿ ನಮಗಿದೆ ಸೊ ಯಾವುದೇ ಕಾರಣಕ್ಕೂ ಈ ಚಿಕ್ಕ ವಯಸ್ಸಲ್ಲಿ ಆ ಕೆಲಸ ಮಾಡೋಕ್ಕೆ ನಾನು ಇಲ್ಲ ಇದು ಸತ್ಯಕ್ಕೆ ದೂರವಾಗಿರ್ತ ಮತ್ತು ಆಹ್ವಾನ ಹಿಡಿತಾರೆ ಸಂತೋಷ ನಿಮ್ಮ ಪ್ರೀತಿ ಹಿಂಗೆ ಇರಲಿ ಈ ಪ್ರೀತಿನ ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸೋಣ ಅದು ಬಿಟ್ಟರೆ ಈ ಥರ ತೇಜೋಧ ಮಾಡಿ ಸೂಚಕರು ಸೂಚಿಕ ಫೈನಾನ್ಸ್ ಅಂದ್ಬಿಡೋದು ಇನ್ನೂ ಚೆನ್ನಾಗಿರ್ತದಲ್ಲ ಸೂಚಕರು ನಾನು ಸೂಚಕರು ರಮೇಶ್ ಕುಮಾರ್ ಸೂಚಕರು ಪಾಪ ಅವರೆಲ್ಲ ಪಾಪ ರಮೇಶ್ ಕುಮಾರ್ ಇವತ್ತು ತೋಟದಲ್ಲಿದ್ದಾರೆ ಸೊ ಅವ್ರ ಹೆಸರು ಬಳಸೋದು ಈಗಾಗಲೇ ಊಟದ ಕೂತು ಊಟ ಮಾಡೋದು ಸ್ಕೆಚ್ ಹಾಕೋದು ಇದು ರಾಜಕೀಯ ಗುಮಾನಿಗಳು ಬಹುಶಃ ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಪ್ರತಿ ಸೆಷನ್ನಲ್ಲೂ ಇವತ್ತು ಬೆಳಗಾಂ ಸೆಷನ್ನಲ್ಲೂ ಹಾಗೂ ನಮ್ಮ ಬೆಂಗಳೂರು ಸೆಷನಲ್ಲೂ ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀನಿ ಬೇರೆ ಮುಳುಭಾಗಿ ಬಗ್ಗೆ ಮಾತಾಡಲಿಲ್ಲ ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ನಮ್ಮೆಲ್ಲರ ಆದ್ಯ ಕರ್ತವ್ಯ ನಾವು ಆರು ಜನ ಸೇರ್ಕೊಂಡು ಕೋಲಾರದ ಜಿಲ್ಲೆ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡೋಣ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ನಿಮ್ಮ ಜೊತೆ ಇರ್ತೀವಿ ನಿಮ್ಮ ಜೊತೆ ಪ್ರೀತಿ ಕೊಡ್ತೀವಿ ಆದರೆ ನಿಮ್ಮದೇ ಬೇರೆ ಬಸ್ಸು ನಮ್ಮದೇ ಬೇರೆ ಬಸ್ಸು ಅದಲ್ವಾ ಇದನ್ನು ದಯವಿಟ್ಟು ಜನಕ್ಕೆ ನನ್ನ ಬಗ್ಗೆ ತಪ್ಪು ಸಂದೇಶನ ಹೊಡಿಸೋದು ಈಗಾಗಲೇ ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಎಂ ಪಿ ಕ್ಯಾಂಡಿಡೇಟ್ ಅಂತ ನನಗೆ ಒಂದು ಆಹ್ವಾನ ಕೊಟ್ಟಿದ್ದಾರೆ ನಾನು ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ಬಹುಶಃ ಅದರ ಒಂದು ಸಮಯದಲ್ಲಿ ಕಾಂಗ್ರೆಸ್ ಬರ್ತಾರೆ ಅನ್ನೋದನ್ನು ಎರಡೂ ಪಕ್ಷಕ್ಕೆ ಗೊಂದಲ ನೀಡೋದು ನನ್ನ ಕಾರ್ಯಕರ್ತರಿಗೆ ಗೊಂದಲ ನೀಡೋದು ಇದೆಲ್ಲ ತಪ್ಪಾಗುತ್ತೆ ದಯವಿಟ್ಟು ಒಬ್ಬ ಶಾಸಕರಾಗಿ ಒಂದು ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಒಂದು ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ ಒಂದು ಕಾನೂನು ಚೌಕಟ್ಟಿನಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಸೂಕ್ತ ಅಂತ ನಾನು ನನ್ನ ಈ ಸಂದರ್ಭದ ಅನಿಸಿಕೆ ಅಂತ ಹೇಳ್ತೀನಿ